ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶಗೌಡ. ಯಾರೆಲ್ಲ ಇನ್ನು ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 93. ಹೊಸ ಜಾಗ, ಹೊಸ ವಾತಾವರಣ, ಎಷ್ಟೇ ಹೊರಳಾಡಿದರೂ ನಿದ್ದೆ ಬಾರದೆ ಅಮ್ಮ ಅಣ್ಣನೊಂದಿಗೆ ಕರೆಯಲ್ಲಿ ಮಾತನಾಡಿ ತಡವಾಗಿ ಮಲಗಿದ್ದರ ಪರಿಣಾಮ ತಡವಾಗಿ ಎಚ್ಚರವಾಗಿತ್ತು ಶರದಿಗೆ. ತನ್ನ ಪಕ್ಕದಲ್ಲಿಯೇ ಮಲಗಿದ್ದ ಮೀನಾ ಕೂಡ ಇನ್ನೂ ಎದ್ದಿರಲಿಲ್ಲ. ಶರದಿ, ನಾಳೆ ಬೇಗ ಎದ್ದು ತಯಾರಾಗು, ಮಕ್ಕಳನ್ನು ಸ್ಪರ್ಧೆ ನಡೆಯುವ ಜಾಗಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಕೆಲವು ಪ್ರಿಪರೇಷನ್ಗಳನ್ನು ಇವರಿಂದ ಸಹಿಯಾಗಿಸಿ ಪೇಪರ್ಸ್ ಹಾಗೆಯೇ ಶಾಲೆಯ ಸೀಲ್ ಹಾಗೂ ಶಿಕ್ಷಕರ ಸಹಿ ಹಾಕಬೇಕು ಎಂದು ರಾತ್ರಿ ಹೇಳಿದ ಧನುಷ್ ಮಾತು ನೆನೆದವಳು ಬೇಗ ಏಳು ಎಂದಿದ್ದ, ಈಗ ತಡವಾಗಿದೆ, ಮತ್ತೆಲ್ಲಿ ಈಗ ಬೈಯುವನೋ ಎಂದು ಯೋಚಿಸಿದವಳು ತಡಬಡಿಸಿ ಎದ್ದು ಸ್ನಾನಕ್ಕೆ ಹೊರಟಿದ್ದಳು. ಸ್ನಾನ ಮುಗಿಸಿ ಬಂದವಳು ಮೀನಾಳನ್ನು ಏಳಿಸಿ ಸ್ನಾನಕ್ಕೆ ಕಳುಹಿಸಿ ಧನುಷ್ ರೂಮಿನ ಕಡೆ ಹೆಜ್ಜೆ ಹಾಕಿದಳು. ಬಾಗಿಲ ಬಳಿ ಬಂದು ಬಾಗಿಲನ್ನು ತಟ್ಟುತ್ತಿದ್ದ ಹಾಗೆ ಕಮಿಂಗ್ ಎಂದು ಕೂಗಿದನು. ಹೊರಗಿನಿಂದಲೇ ಅವನ ಗಂಭೀರವಾದ ಧ್ವನಿ ಆಲಿಸಿದವಳು ಬಾಗಿಲು ತೆಗೆದು ಒಳ ಹೋದರೆ ಆಗಲೇ ತಯಾರಾಗಿ ದಕ್ಷನನ್ನು ಕೂಡ ಪಕ್ಕದಲ್ಲಿ ಕೂರಿಸಿಕೊಂಡು ಲ್ಯಾಪ್ಟಾಪ್ ನೋಡುತ್ತಿದ್ದನು. ಒಳ ಬಂದವಳೇ ತಕ್ಷಣಕ್ಕೆ ಸಾರಿ ಧನು, ಏಳುವುದು ಸ್ವಲ್ಪ ತಡ ಆಯಿತು ಎಂದಳು. ಅವಳ ಮಾತು ಕೇಳಿ ತಲೆ ಎತ್ತಿ ಅವಳನ್ನು ನೋಡಿದರೆ ಕಿತ್ತಳೆ ಬಣ್ಣದ ಒಂದು ಗೌನ್ ತೊಟ್ಟು ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಅಂದು ನಾನು ಸೀರೆ ಹಾಕಬೇಡ ಎಂದಿದ್ದಕ್ಕೆ ಇಂದು ಈ ಬಟ್ಟೆಯನ್ನು ಹಾಕಿದ್ದಾಳಾ ಎಂದು ಯೋಚಿಸಿದವನು, ಇಲ್ಲ ಇಲ್ಲ, ಇವಳು ಹಾಗೆಲ್ಲ ಯಾರೋ ಹೇಳಿದರು ಎಂದು ತನ್ನ ಅಭಿರುಚಿಗಳನ್ನು ಬದಲಾಯಿಸುವವಳಲ್ಲ, ಯಾವಾಗ ಯಾವ ಬಟ್ಟೆ ಹಾಕಬೇಕು ಎಂದು ಮೊದಲೇ ನಿರ್ಧಾರ ಮಾಡಿಕೊಂಡು ಬಂದಿದ್ದಾಳೆ ಎನಿಸುತ್ತದೆ, ಬುದ್ಧಿವಂತೆ ಇವಳು ಎಂದು ತನ್ನ ಮನದಲ್ಲೇ ನುಡಿದುಕೊಂಡನು. ಕಣ್ಣು ಮಿಟುಕಿಸದೆ ತನ್ನನ್ನೇ ನೋಡುತ್ತಿರುವವನನ್ನು ಧನು ಎಂದು ಎಚ್ಚರಿಸಿದಳು. ಪರವಾಗಿಲ್ಲ ಬಿಡು, ಹೆಚ್ಚೇನೂ ಸಮಯ ಆಗಿಲ್ಲ, ತಿಂಡಿ ತಿಂದು ಹೊರಡೋಣ ಎಂದವನು ತಿಂಡಿಯನ್ನು ಇಲ್ಲಿಗೆ ತರಿಸಲ ಎನ್ನುತ್ತಿದ್ದ ಹಾಗೆ, ಬೇಡ ಧನು, ಹೀಗಿದ್ದರೂ ತಯಾರಾಗಿದ್ದೇವೆ, ಕೆಳಗಡೆ ಹೋಗಿ ಅಲ್ಲಿಯೇ ತಿಂದು ಹಾಗೆ ಹೊರಡೋಣ ಎಂದಳು. ಅವಳ ಮಾಟಿಗೆ ಸರಿ ಆಯಿತು ಎಂದರೆ ನಾನು ಮೀನಾ ತಯಾರಾದಳ ಎಂದು ನೋಡುತ್ತೇನೆ ಎಂದು ಮರಳಿ ತನ್ನ ಕೋಣೆಗೆ ಬಂದಿದ್ದಳು. ನಾಲ್ವರು ತಿಂಡಿ ತಿಂದವರು ಅದೇ ಕಲ್ಚರಲ್ ಸಂಸ್ಥೆಯವರು ನೇಮಿಸಿದ ಕಾರಿನಲ್ಲಿಯೇ ಸ್ಪರ್ಧೆ ನಡೆಯುವ ಜಾಗಕ್ಕೆ ಹೋಗಿದ್ದರು. ಆ ಕಟ್ಟಡ ಕೂಡ ಬಾನೆತ್ತರಕ್ಕೆ ಬೆಳೆದಿದ್ದ ಬಹು ದೊಡ್ಡ ಮಹಡಿಯ ಕಟ್ಟಡವಾಗಿತ್ತು. ಆ ಕಟ್ಟಡದೊಳಗೆ ಒಂದೆಡೆ ಥಿಯೇಟರ್, ಇನ್ನೊಂದೆಡೆ ಶಾಪಿಂಗ್ ಕಾಂಪ್ಲೆಕ್ಸ್, ಪಾರ್ಟಿ ಹಾಲ್, ಕೆಲವರ ಬಿಸ್ನೆಸ್ಗಳು, ಹೀಗೆ ಅಲ್ಲಲ್ಲಿ ಕಂಪಾರ್ಟ್ಮೆಂಟ್ ಮೂಲಕ ಇತ್ತು. ಇಲ್ಲಿ ಒಳ ಹೋದರೆ ಎಲ್ಲಿ ಹೋಗುವುದು ಎಂದು ತಿಳಿಯದೆ ಕಂಗಾಲಾಗುವುದಂತೂ ಖಚಿತ. ಆ ಬಿಲ್ಡಿಂಗ್ ಒಳಗೆ ಹೋಗಿ ಸ್ಪರ್ಧೆ ನಡೆಯುವ ಜಾಗವನ್ನು ಹುಡುಕಿ ಹೋಗಲೇ ಧನುಷ್ಗೆ ಅರ್ಧ ಗಂಟೆ ಹಿಡಿಯಿತು. ನಮ್ಮಂಥವರೇನಾದರೂ ಅಲ್ಲಿಗೆ ಒಬ್ಬರೇ ಬಂದರೆ 10 ಹೆಜ್ಜೆ ಓಡಾಡಲು ಕೂಡ ಆಗುವುದಿಲ್ಲ. ಧನುಷ್ ಇರುವುದಕ್ಕೆ ಎಲ್ಲ ತಿಳಿಯುತ್ತಿದೆ, ಇಲ್ಲದಿದ್ದರೆ ನಾವು ಎಲ್ಲಿ ಎಂದು ಹುಡುಕುವುದು ಎಂದು ಮನದಲ್ಲಿಯೇ ಹೇಳಿಕೊಂಡಿದ್ದಳು ಶರದಿ.
ಅಲ್ಲಿಗೆ ಬಂದಿದ್ದ ಹಲವಾರು ಭಾರತೀಯರು ಸಹ ಜೀನ್ಸ್, ಟೀ ಶರ್ಟ್ ಹೀಗೆ ತುಂಡುಡುಗಿಗಳನ್ನು ಹಾಕಿದ್ದರು. ಇನ್ನು ಅಲ್ಲಿಯವರನ್ನು ನೋಡುವುದೇ ಬೇಡ, ಎಲ್ಲರೂ ತುಂಡುಡುಗಿಗಳೇ. ಅಂಥವರ ಮಧ್ಯೆ ಮೈತುಂಬ ಬಟ್ಟೆ ಧರಿಸಿದ್ದ ಶರದಿ ಅಷ್ಟು ಜನರ ಗುಂಪಿನಲ್ಲೂ ಸಹ ಎದ್ದು ಕಾಣುತ್ತಿದ್ದಳು. ಅಲ್ಲಿಗೆ ಬಂದಿದ್ದ ಹಲವಾರು ಗಂಡಸರು ಕಣ್ಣು ಶರದಿಯ ಮೇಲೆ ಇತ್ತು. ಅಲ್ಲಿಯೇ ಕುಳಿತಿದ್ದ ಟೋಕಿಯೋದ ಯುವಕನೊಬ್ಬನ ಕಣ್ಣು ಅವಳು ಒಳ ಬಂದಾಗಿನಿಂದ ಅವಳ ಮೇಲೆ ನೆಟ್ಟಿದ್ದನ್ನು ಧನುಷ್ ಕೂಡ ಗಮನಿಸಿದನು. ಅವನು ಓಡಾಡುವಾಗಲೆಲ್ಲ ಬೇಕೆಂದೇ ಶರದಿಗೆ ಮೈ ತಾಕಿಸಿಕೊಂಡು ಓಡಾಡುತ್ತಿದ್ದನು. ಕಾರಣವಿಲ್ಲದೆ ಅವಳ ಬಳಿ ಬಂದು ಮಾತನಾಡಲು ಪ್ರಯತ್ನ ಮಾಡುತ್ತಿದ್ದನು. ಆದರೆ ಅಲ್ಲಿ ಎಲ್ಲರ ಜೊತೆಯೂ ಧನುಷ್ ಮಾತನಾಡುತ್ತಿದ್ದರಿಂದ ಶರದಿ ಮೌನವಾಗಿಯೇ ಉಳಿದಿದ್ದಳು. ಹಾಗೆ ಆ ಯುವಕನ ಜೊತೆ ಕೂಡ ಅವಳು ಮಾತನಾಡಲಿಲ್ಲ. ಹಾಗೆ ಅವನ ನೋಟ ಕೂಡ ಯಾಕೋ ಶರದಿಗೆ ಹಿಡಿಸಲಿಲ್ಲ. ಅವನ ಕಣ್ಣೋಟದಲ್ಲಿಯೇ ತನಗೆ ಇರಿಸು ಮುರಿಸು ಆದಂತಾಗಿತ್ತು. ತನ್ನ ಭುಜದ ಬಳಿಯೇ ಬಟ್ಟೆಯನ್ನು ಸರಿ ಮಾಡಿಕೊಳ್ಳುತ್ತಾ ಗುಬ್ಬಿ ಮರಿಯಂತೆ ಧನುಷ್ನ ಹಿಂದೆ ಬಚ್ಚಿಟ್ಟುಕೊಳ್ಳುವಂತೆ ಅವನ ಹಿಂದೆ ಹೋಗಿದ್ದಳು. ಇದನ್ನೆಲ್ಲ ಗಮನಿಸಿದ್ದ ಧನುಷ್ಗೆ ಆ ಹುಡುಗನ ಮೇಲೆ ಅಸಾಧ್ಯ ಕೋಪ ಬಂದಿತ್ತು. ಅದು ನಮ್ಮ ಊರಾಗಿದ್ದರೆ ಅವನಿಗೆ ನಾಲ್ಕು ಬಾರಿಸುತ್ತಿದ್ದನೇನೋ. ಆದರೆ ಅಲ್ಲಿ ಹಾಗೆ ಸುಮ್ಮನಾದವನು ಹಿಂದೆ ನಿಂತಿದ್ದವಳನ್ನು ಕಣ್ಣಿನಲ್ಲಿಯೇ ಮುಂದೆ ಬಾ ಎಂದು ಸನ್ನೆ ಮಾಡಿದನು. ಒಡನೆ ಅವಳ ನಡು ಹಿಡಿದು ತನ್ನ ಬಳಿಗೆ ಎಳೆದುಕೊಂಡು ಆ ಉರಿಯುವ ಕಣ್ಣುಗಳಿಂದಲೇ ಆ ಯುವಕನನ್ನು ನೋಡಿದನು. ತಕ್ಷಣಕ್ಕೆ ಆ ಯುವಕ ತಲೆ ತಗ್ಗಿಸಿ ತನ್ನ ಕೆಲಸ ಮುಂದುವರಿಸಿದನು. ಶರದಿ ಮಾತ್ರ ಅವನು ತನ್ನನ್ನು ಹತ್ತಿರಕ್ಕೆ ಎಳೆದುಕೊಳ್ಳುತ್ತಿದ್ದ ಹಾಗೆ ಅವನಿಗೆ ಅಂಟಿಕೊಂಡಂತೆ ನಿಂತವಳು ಅವನನ್ನೇ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಿದ್ದಳು. ಆ ಸಂಸ್ಥೆಯವರು ನೀಡಿದ ಪತ್ರಕ್ಕೆಲ್ಲ ಮಕ್ಕಳಿಂದ ಸಹಿ ಹಾಕಿಸಿ ತಾನು ಸಹಿ ಮಾಡಿದವನು ಎಲ್ಲರನ್ನೂ ಕರೆದುಕೊಂಡು ಹೊರಬಂದಿದ್ದನು. ಅವನು ಹೊರಬಂದರೂ ಸಹ ಅವಳ ನಡುವನ್ನು ಬಿಟ್ಟಿರಲಿಲ್ಲ. ಶರದಿ ಮಾತ್ರ ಮೋಡಿಗೊಳಗಾದವಳಂತೆ ಕ್ಷಣಕ್ಕೊಮ್ಮೆ ಕಣ್ಣರಳಿಸಿ ಅವನನ್ನೇ ನೋಡುತ್ತಿದ್ದಳು. ಅವನು ತನ್ನನ್ನು ಬಿಡದಿರುವುದನ್ನು ನೋಡಿ ನಂತರ ಎಚ್ಚೆತ್ತವಳು, ಧನು, ನನ್ನನ್ನು ಬಿಡು ಎಂದು ಮೆಲುಧ್ವನಿಯಲ್ಲಿ ಹೇಳಿದಳು. ತಕ್ಷಣಕ್ಕೆ ಅವಳನ್ನು ಬಿಟ್ಟು ದೂರ ಸರಿದು ನಿಂತವನು ಆಗಲೇ ಮಧ್ಯಾಹ್ನದ ಸಮಯ ಆಗಿದ್ದರಿಂದ ತನ್ನ ಕೈಗಡಿಯಾರವನ್ನು ನೋಡಿದವನು, ಊಟದ ಸಮಯ ಆಗಿದೆ, ಬನ್ನಿ ಹೋಗಿ ಊಟ ಮಾಡಬೇಕು ಎಂದನು. ಧನು, ಇಲ್ಲಿ ಎಲ್ಲಾದರೂ ಇಂಡಿಯನ್ ಫುಡ್ ಇದ್ದರೆ ಅಲ್ಲಿಗೆ ಕರೆದುಕೊಂಡು ಹೋಗ್ತೀಯಾ? ನನಗೆ ಇಲ್ಲಿಯ ಊಟ ಹಿಡಿಸುತ್ತಿಲ್ಲ. ಇಲ್ಲಿ ಬಂದಾಗಿನಿಂದ ಸರಿಯಾಗಿ ತಿನ್ನದೆ ಆಗಲೇ ನನಗೆ ಬಳಲಿಕೆ ಶುರುವಾಗಿದೆ. ಪ್ಲೀಸ್ ನನ್ನನ್ನು ಇಂಡಿಯನ್ ಫುಡ್ ಇರುವ ಕಡೆ ಕರೆದುಕೊಂಡು ಹೋಗುತ್ತೀಯಾ ಎಂದು ಮುಖ ಚಿಕ್ಕದು ಮಾಡಿ ಕೇಳಿದಳು. ಇಲ್ಲಿ ಇಂಡಿಯನ್ ಫುಡ್ ಸಿಗುವುದು ಕಡಿಮೆ ಶರದಿ, ನೋಡೋಣ, ಸರ್ಚ್ ಮಾಡ್ತೀನಿ, ಸಿಕ್ಕರೆ ನಮ್ಮ ಅದೃಷ್ಟ ಎಂದವನು ತನ್ನ ಮೊಬೈಲ್ ತೆಗೆದು ಅದು ಯಾರಿಗೋ ಕರೆ ಮಾಡಿ ವಿಚಾರಿಸತೊಡಗಿದನು. ನಂತರ ಕರೆ ತುಂಡರಿಸಿ ಮೊಬೈಲ್ ಅನ್ನು ತನ್ನ ಜೇಬಿಗಿಳಿಸಿಕೊಂಡವನು, ಬನ್ನಿ ಹೋಗೋಣ ಎಂದು ಹೇಳಿ ಅವರನ್ನು ಕರೆದುಕೊಂಡು ಬಂದವನು ಕಾರ್ ಡ್ರೈವರ್ಗೆ ಮರಳಿ ರೆಸ್ಟೋರೆಂಟ್ಗೆ ಹೋಗಲು ಹೇಳಿದವನು, ಇವರು ಬೇರೆ ಕ್ಯಾಬ್ ಮಾಡಿಕೊಂಡು ಭಾರತದ ಶೈಲಿಯ ಊಟ ಸಿಗುವ ಕಡೆ ಹೋಗಿದ್ದರು.
ಇಡೀ ಟೋಕಿಯೋ ನಗರದಲ್ಲಿ ಅದೊಂದೇ ಕಡೆ ಭಾರತದ ಊಟ ಸಿಗುವುದು. ಮಧ್ಯಾಹ್ನವಾಗಿದ್ದರಿಂದ ಆಗಲೇ ಆ ರೆಸ್ಟೋರೆಂಟ್ ಜನರಿಂದ ತುಂಬಿ ಹೋಗಿತ್ತು. ನಾಲ್ವರು ಹೋಗಿ ಒಂದು ಟೇಬಲ್ ಬಳಿ ಕುಳಿತರು. ಹೋಗಿ ಕುಳಿತುಕೊಳ್ಳುತ್ತಿದ್ದ ಹಾಗೆ ಅಲ್ಲಿನ ಮೆನು ಕಾರ್ಡ್ ನೋಡಿದ ಶರದಿಗೆ ಎಲ್ಲಿಲ್ಲದ ಖುಷಿ ಆವರಿಸಿತು. ಅನ್ನ ಸಾಂಬಾರ್, ದಾಲ್, ರಸಂ, ಚಪಾತಿ, ರೋಟಿ, ಪನ್ನೀರ್ ಮಸಾಲ, ಮಶ್ರೂಮ್ ಮಸಾಲ, ಪಲ್ಯಗಳು, ಮಜ್ಜಿಗೆ ಹೀಗೆ ಎಲ್ಲವನ್ನೂ ನೋಡಿದವಳ ಕಣ್ಣುಗಳು ಅರಳಿದವು. ಮಕ್ಕಳಿಗೆ ಏನು ಬೇಕು, ಅವಳಿಗೆ ಏನು ಬೇಕು ಎಲ್ಲವನ್ನು ಆರ್ಡರ್ ಮಾಡಿದವಳು ಮೆನು ಕಾರ್ಡನ್ನು ಧನು ಕೈಗೆ ವರ್ಗಾಯಿಸಿದಳು. ನನಗೂ ಇವಳೇ ಆರ್ಡರ್ ಮಾಡಿದ್ದರೆ ನಾನೇನು ತಿನ್ನಲ್ಲ ಎನ್ನುತ್ತಿದ್ದೆನಾ, ಕೊಬ್ಬು ಇವಳಿಗೆ ಎಂದು ಅಸಮಾಧಾನದಲ್ಲಿ ಗೊಣಗಿಕೊಂಡವನು ತನಗೇನು ಬೇಕು ಎಂಬುದನ್ನು ಆರ್ಡರ್ ಮಾಡಿದ್ದನು. ಮೂವರು ಇನ್ನೂ ಊಟ ಮಾಡುತ್ತಿದ್ದರು. ಶರದಿ ಆಗಲೇ ಊಟ ಮಾಡಿ ಕೈ ತೊಳೆದು ಕುಳಿತಿದ್ದಳು. ವೇಟರ್ ಬಂದು ಬಿಲ್ ಕೊಡುತ್ತಿದ್ದ ಹಾಗೆ ತನ್ನ ಇಳಿಬಿಟ್ಟಿದ್ದ ಕೂದಲನ್ನು ಕಿವಿಯ ಹಿಂದೆ ಸಿಕ್ಕಿಸುತ್ತಾ ಬಿಲ್ ನೋಡಿದವಳಿಗೆ ಇಷ್ಟರವರೆಗೆ ಮಾಡಿದ ಊಟವೆಲ್ಲ ಬಾಯಿಗೆ ಬಂದಂತಾಗಿತ್ತು. ಮೆನು ಕಾರ್ಡಿನಲ್ಲಿ ರೇಟನ್ನು ಗಮನಿಸಿದವಳು ಈಗ ಕಣ್ಣು ದೊಡ್ಡದು ಮಾಡಿ ನಾರ್ಮಲ್ ಊಟಕ್ಕೆ ಇಷ್ಟೊಂದು ಪ್ರೈಸ್ ಇದೆಯಾ ಇಲ್ಲಿ ಎಂದುಕೊಂಡವಳು ಅವಳೇ ಹಣ ಕೊಡಲು ಪರ್ಸ್ ತೆಗೆದುಕೊಳ್ಳಲು ಹೋದವಳ ಕೈ ಬಿಗಿಯಾಗಿ ಹಿಡಿದಿದ್ದನು ಧನುಷ್. ಧನು, ಏನು ಮಾಡುತ್ತಿದ್ದೀಯಾ, ಕೈ ಬಿಡು ಎಂದು ಹಲ್ಲು ಕಚ್ಚಿ ನಿಧಾನವಾಗಿ ನುಡಿದಿದ್ದಳು. ಬಿಲ್ ನಾನೇ ಪೇ ಮಾಡ್ತೀನಿ, ನೀನು ಸುಮ್ಮನೆ ಕುಳಿತುಕೋ ಎಂದರೂ ಕೇಳದೆ ಅವನಿಂದ ಕೈ ಬಿಡಿಸಿಕೊಳ್ಳಲು ಒಸರಾಡಿದಳು. ಇಲ್ಲಿ ಬಂದಾಗಿನಿಂದ ಅವಳ ಕೈಯಿಂದ ಒಂದು ರೂಪಾಯಿಯನ್ನು ಖರ್ಚು ಮಾಡಿಸದೆ ಎಲ್ಲವನ್ನೂ ಅವನೇ ಖರ್ಚು ಮಾಡುತ್ತಿದ್ದನು. ಅದನ್ನು ನೋಡಿದ ಶರದಿ ಇಂದು ತಾನೇ ಬಿಲ್ ಪೇ ಮಾಡಲು ಮುಂದಾದರೆ ಅದಕ್ಕೂ ಸಹ ಅವಕಾಶ ಕೊಡುತ್ತಿಲ್ಲ ಧನುಷ್. ಕೈ ಬಿಡಿಸಿಕೊಳ್ಳಲು ಅವಳೆಷ್ಟೇ ಕೊಸರಾಡಿದರೂ ಬಿಡದೆ ಬೇಗ ಬೇಗ ಊಟ ಮಾಡಿದವನು ಅವಳ ಕೈ ಬಿಟ್ಟು ಒಡನೆಯೇ ಬಿಲ್ ತೆಗೆದು ತನ್ನ ಪ್ಯಾಂಟಿನ ಕಿಸೆ ಒಳಗೆ ಹಾಕಿಕೊಂಡವನು ಕೈ ತೊಳೆಯಲು ಹೋಗಿದ್ದನು. ಅವನ ಈ ನಡೆಯನ್ನು ನೋಡಿ ಕೋಪ ಬಂದಿತ್ತು ಶರದಿಗೆ. ಕೈ ತೊಳೆದು ಬಂದವನು ಟಿಶ್ಯೂ ಪೇಪರ್ನಿಂದ ಕೈ ಒರೆಸಿಕೊಳ್ಳುತ್ತಾ ಅವಳು ಕೋಪದಲ್ಲಿರುವುದನ್ನು ನೋಡಿದರೂ ಸಹ ನೋಡದ ಹಾಗೆ ಬಿಲ್ ಪೇ ಮಾಡಿದವನು ಮಕ್ಕಳು ಊಟ ಮಾಡುತ್ತಿರುವುದನ್ನು ನೋಡುತ್ತಾ ಚೇರಿನ ಹಿಂದಕ್ಕೆ ಒರಗಿ ಕುಳಿತನು. ಧನು, ನಾನೇ ಬಿಲ್ ಪೇ ಮಾಡ್ತಿದ್ದೆ, ನೀನು ಯಾಕೆ ಹಾಗೆ ಮಾಡಿದೆ ಎಂದು ಕೇಳಿದಳು. ಬಿಲ್ ಎಷ್ಟಿತ್ತು ಎಂದು ನೋಡಿದೆಯಾ ಎಂದನು. ಎಷ್ಟಾದರೂ ಆಗಲಿ ಪರವಾಗಿಲ್ಲ, ನಾನೇ ಮಾಡ್ತಿದ್ದೆ ಎಂದಳು. ಹೌದಾ, ಹಾಗಾದರೆ ಈಗ ನಾವು ಉಳಿದಿರುವ ಹೋಟೆಲ್ನ ಒಂದು ರೂಮಿನ ಬಿಲ್ ಪೇ ಮಾಡು ಎಂದನು. ಅವನೆನ್ನುತ್ತಿದ್ದ ಹಾಗೆ ಶರದಿಯ ಗಂಟಲಿನಿಂದ ಸ್ವರವೇ ಹೊರಡಲಿಲ್ಲ. ಹಾಗೆ ಮೌನವಾಗಿ ಉಳಿದಳು. ನಂತರ ಏನೋ ನೆನೆದವಳು, ಧನುಷ್, ಊಟ ಪಾರ್ಸಲ್ ತೆಗೆದುಕೊಳ್ಳೋಣ ಎಂದಳು. ಅವಳು ಯಾಕೆ ಹಾಗೆ ಹೇಳುತ್ತಿದ್ದಾಳೆ ಎಂದು ತಿಳಿಯದೆ ಅವಳನ್ನೇ ನೋಡುತ್ತಾ ಯಾಕೆ ಎಂದನು. ರಾತ್ರಿಗೆ ಇಲ್ಲಿಗೆ ಬರಲು ಆಗುವುದಿಲ್ಲ, ಅದಕ್ಕೆ ರೂಮಿನಲ್ಲಿಯೇ ಊಟ ಮಾಡಿಕೊಳ್ಳೋಣ ಎನ್ನುತ್ತಿದ್ದ ಹಾಗೆ ಅವಳ ಮಾಟಿಗೆ ತಲೆಯ ಮೇಲೆ ಕೈಯೊತ್ತನು.
ಯಾಕೆ ಧನು, ಏನಾಯಿತು ಎಂದು ಅದೇ ಮುಗ್ಧತೆಯಲ್ಲಿ ಕೇಳಿದಳು. ನೀನು ಇಲ್ಲಿಂದ ಅಲ್ಲಿಗೆ ಊಟ ತೆಗೆದುಕೊಂಡು ಹೋದರೆ ಆ ರೆಸ್ಟೋರೆಂಟ್ನವರು ನಮ್ಮನ್ನು ರೂಮಿನಿಂದ ಆಚೆಗೆ ಹಾಕುತ್ತಾರೆ ಎನ್ನುತ್ತಿದ್ದ ಹಾಗೆ ಪೆಚ್ಚು ಮೊರೆ ಹಾಕಿ ಹಾಗೆ ಸುಮ್ಮನಾದಳು. ಮೀನಾ, ಏನಾಯ್ತಮ್ಮ, ಯಾಕೆ ಅಳ್ತಿದ್ದೀಯಾ? ಮೀನಾ ಅಳುತ್ತಿರುವುದನ್ನು ನೋಡಿ ಗಾಬರಿಯಾಗಿ ಅವಳ ಬಳಿ ಬಂದು ಕೇಳಿದಳು. ಮೇಡಮ್, ಮಮ್ಮ, ಡ್ಯಾಡ್ ತುಂಬ ನೆನಪಾಗುತ್ತಿದ್ದಾರೆ, ಅವರನ್ನು ನೋಡಬೇಕು ಎನಿಸುತ್ತಿದೆ ಎಂದು ಅವಳ ಅಳುವನ್ನು ಜೋರು ಮಾಡಿದಳು. ಮೀನಾಳ ಮಾತು ಕೇಳಿ ಶರದಿಗೆ ಸಂಕಟವಾಗಿತ್ತು. ಅಷ್ಟರಲ್ಲಿ ದಕ್ಷ್ ಹೋಗಿ ಮೀನಾ ಅಳುವುದನ್ನು ನೋಡಿ ಧನುಷ್ನನ್ನು ಅಲ್ಲಿಗೆ ಕರೆತಂದಿದ್ದನು. ಮೀನಾ, ನಿಮ್ಮಮ್ಮನ ಜೊತೆ ಮಾತನಾಡಿದೆಯಲ್ಲ, ಅವರೆಲ್ಲ ಅಲ್ಲಿ ಚೆನ್ನಾಗಿದ್ದಾರೆ. ನೀನು ಹೀಗೆ ಇಲ್ಲಿ ಅತ್ತರೆ ನಿನ್ನ ತಾಯಿ ಕೂಡ ನಿನ್ನನ್ನು ನೆನೆದು ಅಲ್ಲಿ ಅಳುವುದಿಲ್ಲವಾ? ನೋಡಲ್ಲಿ, ದಕ್ಷ್ ಕೂಡ ನಿನ್ನ ಹಾಗೆ ಅವರ ಅಪ್ಪ ಅಮ್ಮನನ್ನು ಎಲ್ಲರನ್ನೂ ಬಿಟ್ಟು ಇಲ್ಲಿಗೆ ಬಂದಿದ್ದಾನೆ. ಆದರೆ ಅವನು ಧೈರ್ಯದಲ್ಲಿ ಇಲ್ಲವಾ? ನೀನೂ ಹಾಗೆ ಧೈರ್ಯದಲ್ಲಿಯೇ ಇರಬೇಕು. ನಾಳೆ ನಮ್ಮ ಸ್ಪರ್ಧೆ ಮುಗಿಯುತ್ತಿದ್ದ ಹಾಗೆ ನಾವು ಇಲ್ಲಿಂದ ಹೊರಟು ಬಿಡೋಣ. ಅಲ್ಲಿಯ ತನಕ ಧೈರ್ಯವಾಗಿರು ಎಂದು ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು ತಾಯಿಯ ರೀತಿ ಸಂತೈಸಿದಳು. ಶರದಿಯ ಮಾತಿಗೆ ಸಮಾಧಾನವಾದ ಮೀನಾ ತನ್ನ ಕಣ್ಣೊರೆಸಿಕೊಂಡಿದ್ದರೆ ಶರದಿ ಮಾತ್ರ ತನ್ನ ಅಣ್ಣ ತಾಯಿಯನ್ನು ನೆನೆದು ಅವಳ ಕಣ್ಣುಗಳು ತುಂಬಿದವು. ಎಲ್ಲರ ಮುಂದೆಯೂ ಅಳಲು ಆಗದೆ ಒಡನೆಯೇ ಅಲ್ಲಿಯೇ ಇದ್ದ ಬಾಲ್ಕನಿಗೆ ಹೋಗಿದ್ದಳು. ಆದರೆ ಧನುಷ್ ಅವಳ ಕಣ್ಣೀರನ್ನು ಬಹುಬೇಗ ಗುರುತಿಸಿದವನು ಅವಳ ಹಿಂದೆಯೇ ಹೋಗಿದ್ದನು. ಬಾಯಿಗೆ ದುಪ್ಪಟವನ್ನು ಅಡ್ಡ ಹಿಡಿದು ಜೋರಾಗಿ ಅಳುತ್ತಿದ್ದಳು ಶರದಿ. ಅದನ್ನು ನೋಡಿ ಬೇಸರವಾದವನು ಅವಳ ಬಳಿಗೆ ಹೋಗಿ ಶರದಿ ಎಂದಿದ್ದನು. ಅವನ ಧ್ವನಿ ಕೇಳಿ ಒಡನೆ ತನ್ನ ಕಣ್ಣೀರನ್ನು ತೊಡೆದುಕೊಂಡು ನಿಂತಳು. ಶರದಿ, ಆ ಮಕ್ಕಳಿಗೆ ಸಮಾಧಾನ ಮಾಡಿ. ಈಗ ನೀನು ಇಲ್ಲಿಗೆ ಬಂದು ಮಕ್ಕಳಿಗಿಂತ ಹೆಚ್ಚಾಗಿ ಅಳುತ್ತಿದ್ದೀಯಲ್ಲ, ಏನಾಯಿತು ಎಂದನು. ಅವನ ಮಾತು ಕೇಳಿ ತಡೆಯದಿದ್ದ ಅವಳ ಅಳು ಮತ್ತೆ ಹೆಚ್ಚಾಗಿತ್ತು. ಅಣ್ಣ ಅಮ್ಮ ತುಂಬ ನೆನಪಾಗ್ತಿದ್ದಾರೆ ಧನು ಎಂದು ಹೇಳಿದವಳನ್ನು ತನ್ನ ಭುಜಕ್ಕೆ ಒರಗಿಸಿಕೊಂಡಿದ್ದನು. ಅವಳು ಅಳುವ ಭಂಗಿಯನ್ನು ನೋಡಿದವನಿಗೆ ಮೀನಾಳಿಗೂ ಇವಳಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಎನಿಸಿತು. ಮೀನಾಳಲ್ಲಿರುವಷ್ಟೇ ಮುಗ್ಧತೆ ಶರದಿಯಲ್ಲಿಯೂ ಇತ್ತು. ನಾನು ಎಷ್ಟು ಸಲ ಮನೆಯವರನ್ನು ಬಿಟ್ಟು ಒಬ್ಬನೇ ವಿದೇಶಕ್ಕೆ ಹೋಗಿದ್ದೀನಿ. ಮನೆಯವರನ್ನು ಮಿಸ್ ಮಾಡಿಕೊಳ್ಳುತ್ತಿದ್ದೇನೋ ಹೊರತು ಎಂದಿಗೂ ಹೀಗೆ ಕಣ್ಣೀರಾಕಿಲ್ಲ. ನಮ್ಮಂತಹ ಗಂಡು ಮಕ್ಕಳಿಗೂ ಶರದಿಯಂತಹ ಹೆಣ್ಣು ಮಕ್ಕಳಿಗೂ ಅದೆಷ್ಟು ವ್ಯತ್ಯಾಸವಿದೆ. ಕುಟುಂಬವನ್ನೇ ಪ್ರಪಂಚ ಎಂದು ತಿಳಿದಿರುವ ಇವರು ಎಂದಿಗೂ ಕುಟುಂಬದಿಂದ ದೂರ ಹೋಗಿ ಜೀವಿಸಲಾರರು. ಇವಳ ಕುಟುಂಬ ಎಂದರೆ ಅದೆಷ್ಟು ಪ್ರೀತಿ ಇವಳಿಗೆ. ಮಕ್ಕಳ ಮುಂದೆ ಅಳಬಾರದು ಎಂದು ಇಲ್ಲಿ ಬಂದು ಅಳುತ್ತಿದ್ದಾಳೆ ಎಂದುಕೊಂಡವನು, ಶರದಿ, ನೀನೇನು ಶಾಶ್ವತವಾಗಿ ಅವರನ್ನು ತೊರೆದು ಇಲ್ಲಿಗೆ ಬಂದಿಲ್ಲ, ಸ್ಪರ್ಧೆಗಾಗಿ ಬಂದಿದ್ದೀಯ, ಮರಳಿ ನಿನ್ನ ಮನೆಗೇ ಹೋಗುತ್ತೀಯ. ಹಾಗಿದ್ದಾಗ ಯಾಕಿಷ್ಟು ಬೇಸರ ಹೇಳು? ನೀನೇ ಮೀನಾಗೆ ಹೇಳಿದ ಹಾಗೆ ನೀನು ಅಳುವುದು ನಿನ್ನ ಅಮ್ಮ ಅಣ್ಣನಿಗೆ ತಿಳಿದರೆ ಅವರು ಅಲ್ಲಿ ಖುಷಿಯಾಗಿರುತ್ತಾರಾ ಎಂದು ಅವಳಿಗೆ ಸಮಾಧಾನ ಮಾಡಿದನು.
ಬೆಳಗಾದರೆ ಮಕ್ಕಳು ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಿತ್ತು. ಇಂದು ರಾತ್ರಿ ಮತ್ತೊಮ್ಮೆ ಅವರಿಗೆ ಎಲ್ಲವನ್ನೂ ಹೇಳಿಕೊಟ್ಟವಳು ಏನೋ ನೆನೆದು ತನ್ನ ಬಾಗಿಲಿನಲ್ಲಿ ಇದ್ದ ಸಿಡಿಯನ್ನು ಹೊರತೆಗೆದವಳು ಅಲ್ಲೇ ಕುಳಿತು ಮಕ್ಕಳು ಮಾತನಾಡುವುದನ್ನು ನೋಡುತ್ತಿದ್ದ ಧನುಷ್ ಕಡೆಗೆ ನೀಡಿದಳು. ಏನಿದು ಎಂದು ಹುಬ್ಬು ಬೆಸೆದು ಕೇಳಿದನು. ಪ್ರೊಜೆಕ್ಟರ್ ಸಿಡಿ ಎಂದಳು ತಣ್ಣಗೆ. ಅದನ್ನು ಇಲ್ಲಿಗೆ ಯಾಕೆ ತಂದಿದ್ದೀಯಾ ಎಂದು ಒಡನೆ ಎದ್ದು ನಿಂತನು. ಶರದಿಗೆ ಈಗ ಅರ್ಥವಾಗಿತ್ತು ಧನುಷ್ಗೆ ಈ ವಿಚಾರ ತಿಳಿದಿಲ್ಲ ಎಂದು. ಮಕ್ಕಳು ಬಾಯಿಪಾಠ ಮಾಡಿದ ಹಾಗೆ ಇಲ್ಲಿ ಹೇಳಿದರೂ ಅವರು ಹೇಳಿದ ಮಾತುಗಳು ಯಾರಿಗೂ ಸರಿಯಾಗಿ ಅರ್ಥವಾಗುವುದಿಲ್ಲ. ಆದರೆ ಪ್ರೊಜೆಕ್ಟರ್ ಮೂಲಕ ನಮ್ಮ ನಾಡಿನ ಪ್ರೇಕ್ಷಣೀಯ ಸ್ಥಳಗಳನ್ನು ತೋರಿಸುತ್ತಾ ಅದರ ಬಗ್ಗೆ ವಿಚಾರಿಸುತ್ತಾ ಹೋದರೆ ಎಲ್ಲರಿಗೂ ಬಹುಬೇಗ ಅರ್ಥವಾಗುತ್ತದೆ ಎಂದು ಈ ಯೋಜನೆ ಮಾಡಿದೆ ಎಂದು ಎಲ್ಲವನ್ನೂ ಹೇಳಿದವಳು ಅವಳ ಮಾತು ಕೇಳಿ ಕೋಪ ಹತ್ತಿತ್ತು ಧನುಷ್ಗೆ. ಈ ವಿಚಾರ ಮಮ್ಮಿಗೆ ಗೊತ್ತಾ? ಈ ಐಡಿಯಾ ಮಾಡಿದವರು ಯಾರು ಎಂದನು ಅಷ್ಟೇ ಬಿರುಸಾಗಿ. ಹ್ಞೂ, ಮೇಡಮ್ಗೂ ಗೊತ್ತು, ನಾನೇ ಐಡಿಯಾ ಮಾಡಿದ್ದು ಎಂದಳು. ಎಲ್ಲರಿಗೂ ವಿಷಯ ಹೇಳಿ ನನಗೆ ಹೇಳದೆ ಮುಚ್ಚಿಟ್ಟಿದ್ದೀಯಾ? ನಾನೇನು ಇಲ್ಲಿ ನಿನ್ನನ್ನು ಕಾಯಲು ಬಂದಿರುವ ಬಾಡಿಗಾರ್ಡ್ ಎಂದು ತಿಳಿದಿದ್ದೀಯಾ? ಎಲ್ಲವನ್ನೂ ನೀನೇ ನಿರ್ಧರಿಸುತ್ತಿರುವಾಗ ಇಲ್ಲಿಗೆ ನಾನು ಯಾಕೆ ಬರಬೇಕಿತ್ತು ಎಂದು ಕೋಪದಲ್ಲಿ ಹೇಳಿದವನು ಬಿರುಸಿನಿಂದ ಹೊರಹೋಗಿದ್ದನು. ಅವನು ಆಡಿದ ಮಾತಿನ ಧಾಟಿಗೆ ಮಕ್ಕಳೇ ಹೆದರಿ ಪಿಳಿಪಿಳಿ ಕಣ್ಣು ಬಿಡುತ್ತಾ ಒಂದೆಡೆ ನಿಂತಿದ್ದವು. ರಿಷಿ, ಇವತ್ತು ನನ್ನ ಜೊತೆ ಶಾಪಿಂಗ್ಗೆ ಬರ್ತೀರಾ ಎಂದು ವಿನಂತಿಸಿದ ರೀತಿ ಹೇಳಿದಳು ಆರಾಧ್ಯ. ಒಂದು ದಿನವೂ ಯಾರನ್ನೂ ಲಂಚ್ಗಾಗಲಿ ಕಾಫಿಗಾಗಲಿ ಕರೆಯದವಳು ಇಂದು ಅವಳು ಹೇಳಿದ ರೀತಿಗೆ ಇಲ್ಲ ಎಂದು ಹೇಳಲಾಗದೆ ಸರಿ ಬರ್ತೀನಿ ಎಂದು ಮೇಲೆದ್ದನು. ರಿಷಿಯನ್ನು ಕಾಫಿಗೆ ಕರೆದು ತನ್ನನ್ನು ಕರೆಯದೆ ಹೋದ ಆರಾಧ್ಯಳ ಮೇಲೆ ಅಸಾಧ್ಯ ಕೋಪ ಉಕ್ಕಿತು ರಕ್ಷಾಳಿಗೆ. ಹಾಗಂತ ಕರೆಯದೆ ಅವರ ಹಿಂದೆ ಹೋಗಲು ಆಗದೆ ಒಳಗೆ ಕುದಿಯುತ್ತಾ ಹಾಗೆ ಸುಮ್ಮನೆ ಕುಳಿತಳು. ಇಂದು ರಿಷಿಗೆ ಎಲ್ಲ ಸತ್ಯವನ್ನು ಹೇಳಲೇಬೇಕು ಎಂದು ಗಟ್ಟಿ ನಿರ್ಧಾರ ಮಾಡಿದ್ದಳು ಆರಾಧ್ಯ. ಅದಕ್ಕಾಗಿ ಅವನನ್ನು ಅಲ್ಲಿಯೇ ಕಚೇರಿಯ ಒಳಗಿದ್ದ ಕಾಫಿ ಶಾಪಿಗೆ ಕರೆದುಕೊಂಡು ಹೋಗಿದ್ದಳು. ಅವಳು ಆರ್ಡರ್ ಮಾಡಿದ ಎರಡು ಕಾಫಿ ಬಂದಿದ್ದವು. ರಿಷಿ ಸುಮ್ಮನೆ ಕಾಫಿ ಕುಡಿಯುತ್ತಾ ಕುಳಿತಿದ್ದರೆ ಆರಾಧ್ಯ ಕಾಫಿಯನ್ನು ಕೂಡ ಕೈಗೆ ತೆಗೆದುಕೊಳ್ಳದೆ ಕೈ ಬೆರಳುಗಳನ್ನು ಮುರಿಯುತ್ತಾ, ರಿಷಿ, ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕಿತ್ತು ಎಂದಳು. ಹೇಳಿ ಎಂದವನು ಕಾಫಿ ಕುಡಿಯುವುದರಲ್ಲಿ ನಿರತನಾದನು. ಆದರೆ ಆರಾಧ್ಯಳಿಗೆ ಮಾತ್ರ ಎಲ್ಲಿಲ್ಲದ ಭಯ ಆವರಿಸಿತು. ಸತ್ಯ ತಿಳಿದು ರಿಷಿ ಹೇಗೆ ರಿಯಾಕ್ಟ್ ಮಾಡುತ್ತಾನೋ ಎನ್ನುವ ಭಯ ಅವಳನ್ನು ಕಾಡುತ್ತಿತ್ತು. ಹಿಂದೆಂದೂ ಅವಳು ಇಷ್ಟು ಭಯಪಟ್ಟಿರಲಿಲ್ಲ. ರಿಷಿ, ನಿಮ್ಮ ಜೊತೆ ಮಾತನಾಡಬೇಕು ಎಂದವಳು 5 ನಿಮಿಷವಾದರೂ ಸಹ ಅವಳ ಮಾತಿಗೆ ಮುನ್ನುಡಿ ಆಡದಿರುವುದನ್ನು ಗಮನಿಸಿದವನು ಕಣ್ಣೆತ್ತಿ ಅವಳನ್ನು ನೋಡಿದರೆ ಎರಡು ಕೈಬೆರಳುಗಳನ್ನು ಆತಂಕದಲ್ಲಿಯೇ ಮುರಿಯುತ್ತಿದ್ದಳು.
ಅವಳ ಈ ನಡೆಯನ್ನು ಗಮನಿಸಿದವನು, ಆರಾಧ್ಯ, ತುಂಬ ದಿನದಿಂದ ನೀವು ಏನೋ ಮಾತನಾಡಬೇಕೆಂದು ಹೇಳುತ್ತಲೇ ಇದ್ದೀರಾ, ಆದರೆ ಅದೇನು ಎಂದು ಹೇಳುತ್ತಿಲ್ಲ. ನಿಮಗೆ ಈ ವಿಷಯವನ್ನು ಹೇಳಲು ಅಷ್ಟು ಕಷ್ಟವಾದರೆ ಹೇಳಬೇಡಿ ಬಿಡಿ ಎಂದನು. ಇಲ್ಲ ರಿಷಿ, ನಿಮ್ಮ ಜೊತೆ ಈ ವಿಷಯವನ್ನು ಮಾತನಾಡಲೇಬೇಕು ಎಂದವಳು ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರನ್ನು ಎಳೆದು ಬಿಟ್ಟವಳು ನಿಧಾನವಾಗಿ ಕಣ್ಣು ಬಿಟ್ಟು ಮೇಲೆದ್ದು ನಿಂತವಳು, ರಿಷಿ, ನಿಮ್ಮ ಜೊತೆ ನಕ್ಷತ್ರ ಎಂಬ ಹೆಸರಿನಲ್ಲಿ ಇಷ್ಟು ದಿನ ಮಾತನಾಡುತ್ತಿದ್ದವಳು ನಾನೇ ಎನ್ನುತ್ತಿದ್ದ ಹಾಗೆ ಆಶ್ಚರ್ಯದಲ್ಲಿ ನಕ್ಷತ್ರ ಎಂದು ಹೇಳುತ್ತಾ ರಿಷಿ ಕಡೆ ಎದ್ದು ನಿಂತನು. ಆಗಲೇ ರಿಷಿ ಏನು ಹೇಳುತ್ತಾನೆ ಎನ್ನುವ ಭಯ ಆವರಿಸಿತು. ಅವನು ಮೌನವನ್ನು ನೋಡಿ ಮತ್ತೆ ಮುಂದುವರೆದವಳು, ನಿಮ್ಮ ಜೊತೆ ಮೆಸೇಜ್ನಲ್ಲಿ ಮಾತನಾಡುತ್ತಾ ಮಾತನಾಡುತ್ತಾ ಅದು ಯಾವಾಗ ನಿಮ್ಮ ಮೇಲೆ ಪ್ರೀತಿ ಆಯಿತು ಎಂದು ನನಗೆ ಗೊತ್ತಿಲ್ಲ. ಈ ವಿಷಯವನ್ನು ಇಲ್ಲಿಗೆ ಬಂದಾಗಿನಿಂದಲೂ ನಿಮಗೆ ಹೇಳಬೇಕು ಎಂದು ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲಿಲ್ಲ. ಈ ವಿಷಯವನ್ನು ಮುಚ್ಚಿಡುವ ಯಾವ ದಾರಿಯೂ ನನ್ನಲ್ಲಿ ಇರಲಿಲ್ಲ. ಆದರೆ ಮುಚ್ಚಿಡುವಂತಹ ಪರಿಸ್ಥಿತಿ ಒದಗಿ ಬಂದಿದ್ದವು. ದಯವಿಟ್ಟು ನನ್ನ ಮೇಲೆ ಕೋಪ ಮಾಡಿಕೊಳ್ಳಬೇಡಿ. ತುಂಬ ದಿನದಿಂದ ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ಕೆಲವೊಮ್ಮೆ ನಿಮ್ಮನ್ನು ನೋಡಬೇಕು ಎಂದು ನಿಮ್ಮ ಜೊತೆ ಆಟೋದಲ್ಲಿ ಬಂದಿದ್ದು ಕೂಡ ಉಂಟು. ನಿಮ್ಮನ್ನು ಒಂದು ಕ್ಷಣವೂ ನನಗೆ ಬಿಟ್ಟಿರಲು ಆಗುವುದಿಲ್ಲ ಎಂದಳು. ಇಷ್ಟು ಹೇಳಿದ ಮೇಲೂ ಕೂಡ ಅವನದು ಬರೀ ಮೌನವಷ್ಟೇ ಉತ್ತರವಾಗಿತ್ತು. ಆರಾಧ್ಯ ಅವನನ್ನೇ ನೋಡುತ್ತಿದ್ದರೆ ರಿಷಿಯ ಕಣ್ಣೋಟ ಬೇರೆಲ್ಲೋ ಇತ್ತು. ಹೇಗಿದ್ದರೂ ಸತ್ಯ ಹೇಳಿದ್ದೀನಿ, ಹಾಗೆ ನಾನು ಯಾರು ಎಂಬ ವಿಷಯವನ್ನು ಕೂಡ ಹೇಳುತ್ತೇನೆ ಎಂದು ಯೋಚಿಸಿದವಳು, ಅಷ್ಟೇ ಅಲ್ಲ, ನಿಮಗೆ ಇನ್ನೊಂದು ವಿಷಯ ಎನ್ನುತ್ತಿದ್ದ ಹಾಗೆ ಅವನ ಕೈ ಹಸ್ತ ಮೇಲೆತ್ತಿ ಅವಳು ಮಾತನಾಡದಂತೆ ತಡೆದಿದ್ದನು. ಮುಂದುವರೆಯುವುದು. ಧನ್ಯವಾದಗಳು.